Beyond Boundaries ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ವಿಡಿಯೋ ಪೋಷಕರು ಮಕ್ಕಳ ಬಗ್ಗೆ ನಿಗಾ ಇಡಬೇಕು, ಮಕ್ಕಳಿಗೆ ಟೈಮ್ ಕೊಡಬೇಕು ಅನ್ನೋದಕ್ಕೆ ನಿದರ್ಶನ. ಹೆತ್ತವರ ಲಾಲನೆ ಪೋಷಣೆ ಇಲ್ಲದಿದ್ರೆ ಮಕ್ಕಳು ಹಾದಿ ತಪ್ತಾರೆ ಅಂತಾರೆ. ಆದ್ರೆ ಇಲ್ಲಿ ತಾಯಿ ಹಾಗೂ ಸಹೋದರ ಡ್ರಗ್ಸ್ ನಶೆಯಲ್ಲಿ ತೇಲಿದ್ರೆ ಚಿಕ್ಕ ಮಗ ನಾಯಿಗಳ ಜೊತೆಯೇ ಬೆಳೆದಿದ್ದಾನೆ. ಕೊನೆಗೆ ನಾಯಿಯಂತೆಯೇ ಬೊಗಳೋ ಮೂಲಕ ಮಾತನ್ನೇ ಮರ್ತಿದ್ದಾನೆ. ಮೋಗ್ಲಿ ಕಾಡು ಮನುಷ್ಯ, ಕಾಡಲ್ಲಿ ಪ್ರಾಣಿ ಪಕ್ಷಿಗಳ ಜೊತೆ ಬೆಳೆದು ಅವುಗಳಂತೆ ಮಾತನಾಡುವ, ವರ್ತಿಸುವ ಕಾಲ್ಪನಿಕ ವ್ಯಕ್ತಿ. ಇದನ್ನೇ ಆಧರಿಸಿ ಹಲವಾರು ಭಾಷೆಗಳಲ್ಲಿ ಸಿನಿಮಾ ಬಂದಿದ್ದು ಎಲ್ಲರ ಗಮನ ಸೆಳೆದಿದೆ. ಮಾತ್ರವಲ್ಲದೆ ಇಂತಹ ನೈಜ ಘಟನೆಗಳು ಬೆಳಕಿಗೆ ಬಂದಿವೆ. ಇದೇ ರೀತಿಯ ಹೃದಯ ವಿದ್ರಾವಕ ಘಟನೆಯೊಂದು ಜನರ ಕಣ್ಣಂಚನ್ನ ತೇವ ಮಾಡಿವೆ. ಅಂದಹಾಗೆ ಈ ಕರುಣಾಜನಕ ಘಟನೆ ನಡೆದಿದ್ದು ದೂರದ Thailand ನಲ್ಲಿ. ಆಧುನಿಕ ಕಾಲಘಟ್ಟ ಬಿಟ್ಟಾಕಿ, ಕನಿಷ್ಠ ಪಕ್ಷ ಮಾನವನ ಸಾಮಾನ್ಯ ಪ್ರಪಂಚದ ಅರಿವೇ ಇಲ್ಲದೆ ನಾಯಿಗಳ ಜೊತೆಯೇ ಬೆಳೆದು ಮಾತನ್ನೇ ಬಾಲಕನೊಬ್ಬ ಮರ್ತಿದ್ದಾನೆ. ಯಾರಾದರೂ ಮಾತನಾಡಿಸಿದ್ರೆ ಅವರ ಜೊತೆ ನಾಯಿಯಂತೆ ಬೊಗಳ್ತಾ ಮಾತನಾಡೋ ಬಾಲಕನೊಬ್ಬನನ್ನ ಅಧಿಕಾರಿಗಳು ರಕ್ಷಿಸಿದ್ದಾರೆ. ಬಾಲಕನ ತಾಯಿ ಹಾಗೂ ಆತನ ಅಣ್ಣ ಡ್ರಗ್ಸ್ ನಶೆಗೆ ದಾಸರಾಗಿದ್ರು. ಇದರಿಂದ ಬಾಲಕನ ಲಾಲನೆ ಪಾಲನೆಯನ್ನ ಸಂಪೂರ್ಣ ನಿರ್ಲಕ್ಷಿಸಿದ್ರು. ಸಮಾಜದಲ್ಲಿ ಆತನನ್ನ ಬೆರೆಯಲು ಬಿಡದೆ ಮನೆಯಲ್ಲಿದ್ದ 6 ನಾಯಿಗಳ ಜೊತೆ ಬಿಟ್ಬಿಟ್ಟಿದ್ರು. ಪರಿಣಾಮ ಬಾಲಕ ಮನುಷ್ಯನಂತೆ ಮಾತನಾಡುವುದನ್ನೇ ಕಲ್ತಿಲ್ಲ. ನಾಯಿಗಳೊಂದಿಗೆ ಬೆಳೀತಾ ಅವುಗಳಂತೆ ಬೊಗಳ್ತಿದ್ದಾನೆ. ಸ್ಥಳೀಯ ಶಾಲೆಯೊಂದರ ಪ್ರಾಂಶುಪಾಲರು ಮತ್ತು ಸ್ಥಳೀಯ ಸಾಮಾಜಿಕ ಕಾರ್ಯಕರ್ತರು ಬಾಲಕನ ಸ್ಥಿತಿ ಬಗ್ಗೆ ಅಧಿಕಾರಿಗಳಿಗೆ ದೂರು ನೀಡಿದ್ರು. ಕೂಡಲೇ ಕಾರ್ಯಪ್ರವೃತ್ತರಾದ ಅಧಿಕಾರಿಗಳು ಜೂನ್ 30ರಂದು Thailand ನ ಉತ್ತರಾದಿತ್ ಪ್ರಾಂತ್ಯದ ಲ್ಯಾಪ್ಲೆ ಜಿಲ್ಲೆಯಲ್ಲಿದ್ದ ಬಾಲಕನನ್ನ ರಕ್ಷಿಸಿದ್ದಾರೆ. ರಕ್ಷಣೆ ವೇಳೆ ಆತ ಮಾತನಾಡದೆ ನಾಯಿಯಂತೆಯೇ ಬೊಗಳ್ತಿದ್ದ ಅಂತ Paveena Hongsakul Foundation for Children and Women ಅಧ್ಯಕ್ಷೆ ಪವೀನಾ ಹೇಳಿದ್ದಾರೆ. ಬಾಲಕನ ತಾಯಿ 6 ನಾಯಿಗಳ ಜೊತೆ ಮಗನನ್ನ ಬಿಟ್ಟು ನಶೆಯಲ್ಲಿ ತೇಲಾಡ್ತಾ ಇದ್ದಿದ್ರ ಪರಿಣಾಮ ಇದು. ನೆರೆಹೊರೆಯವರು ತಮ್ಮ ಮಕ್ಕಳನ್ನು ಬಾಲಕನ ಜೊತೆ ಆಟವಾಡೋದಕ್ಕೆ ತಡೆದಿದ್ರು. ಒಂಟಿ ಬಾಲಕ ಸಾಮಾಜಿಕವಾಗಿ ಬೆರೆಯದೆ ಮಾತನಾಡೋದನ್ನೇ ಕಲೀಲಿಲ್ಲ. ನಾಯಿಗಳ ಜೊತೆಗಿದ್ದು ಅವುಗಳಂತೆ ವರ್ತಿಸಲು ಶುರು ಮಾಡಿದ್ದ ಬಾಲಕ ರಕ್ಷಣೆಯಾದ ಬಾಲಕನಿಗೆ ಬಾಯ್ ಎ ಎಂದು ಹೆಸರಿಟ್ಟಿದ್ದಾರೆ ಅಧಿಕಾರಿಗಳು. ತಾಯಿ ಸಹೋದರ ಇಬ್ಬರು ಮಾದಕ ದ್ರವ್ಯ ಸೇವಿಸೋದು ಪರೀಕ್ಷೆಯಲ್ಲಿ ದೃಢಪಟ್ಟಿದೆ. ಶಿಕ್ಷಣಕ್ಕಾಗಿ ಸರ್ಕಾರ ನೆರವು ನೀಡಿದ್ರೂ ಮಗನನ್ನ ತಾಯಿ ಶಾಲೆಗೆ ಸೇರಿಸಿಲ್ಲ. ಒಂದು ದಿನ ಮಾತ್ರ ಶಾಲೆಗೆ ಹೋಗಿ ಮತ್ತೆಂದೂ ಶಾಲೆ ಕಡೆ ಬಾಲಕ ಮುಖ ಮಾಡಿಲ್ಲ. ಸದ್ಯ ಬಾಲಕನನ್ನ ಮಕ್ಕಳ ಆಶ್ರಯ ಶಿಬಿರದಲ್ಲಿ ಬಿಡಲಾಗಿದ್ದು ಅಲ್ಲಿಯೇ ಆತನನ್ನ ನೋಡಿಕೊಳ್ಳಲಾಗ್ತಿದೆ. ಅವನಿಗೆ ಮುಂದೆ ಉತ್ತಮ ಜೀವನ ನಡೆಸಲು ಅವಕಾಶ ಮಾಡಿಕೊಡಲಾಗ್ತಿದೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಒಟ್ಟಾರೆ ತಾಯಿ ಹಾಗೂ ಅಣ್ಣನ ನಶೆಯ ದಾಸ್ಯದಿಂದ ಚಿಕ್ಕ ಮಗ ನಾಗರಿಕ ಸಮಾಜವನ್ನೇ ಮರೆತಿದ್ದು ದುರಂತ.